ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಸಿದ್ದರಾಮಯ್ಯನವರ ವಿಡಿಯೋ ಒಂದು ಈಗ ಸಿಕ್ಕಾಪಟ್ಟೆ ಸದ್ದು ಮಾಡ್ತಿದೆ. ಸಾರಿಗೆ ನೌಕರರ ಪ್ರೊಟೆಸ್ಟ್ ಆಯಿತು, ಕೊನೆಗೆ ಹೈಕೋರ್ಟ್ ಸೂಚನೆ ಮೇರೆಗೆ ಅವರು ಕೈ ಬಿಡಬೇಕಾಗಿ ಬಂತು. ಮತ್ತೆ ಈಗ ಸರ್ಕಾರ ಪ್ರೊಟೆಸ್ಟ್ ಮಾಡಿದವರ ವಿರುದ್ಧ ಆಕ್ಷನ್ಗೆಲ್ಲ ತಯಾರಿ ಮಾಡ್ಕೊಂಡಿದೆ. ಅವರು ಸಸ್ಪೆನ್ಷನ್ನ ಅಥವಾ ವಜಾನೆ ಮಾಡ್ತಾರ ಅನ್ನೋ ತನಕ ಢವ ಢವ ಶುರುವಾಗಿದೆ. ಅವರ ಇಡೀ ಜೀವನನೇ ನಾಶ ಆಗಿ ಹೋಗುತ್ತಲ್ವ ಯಾರು ಕ್ರಮಕ್ಕೆ ಒಳಗಾಗ್ತಾರೋ ಅವರದ್ದು. ಇದರ ನಡುವೆ ಸಿದ್ದರಾಮಯ್ಯನವರ ವಿಡಿಯೋ ಯಾವ ರೀತಿ ವೈರಲ್ ಆಗ್ತಿದೆ ನೋಡಿ. ಇಷ್ಟು ದೊಡ್ಡ ಮೋಸ ಮಾಡಿಬಿಟ್ರ ಸಿದ್ದರಾಮಯ್ಯನವ್ರು. ಹಾಗಾದ್ರೆ ಸಾರಿಗೆ ನೌಕರರಿಗೆ ಇಷ್ಟು ದೊಡ್ಡ ಸುಳ್ಳು ಹೇಳಿ ಮೋಸ ಮಾಡಿಬಿಟ್ರ ಸಿದ್ದರಾಮಯ್ಯನವರು? ಯಾಕೆ ಈ ವಿಡಿಯೋ ಈಗ ಇಷ್ಟು ಸದ್ದು ಮಾಡ್ತಾ ಇದೆ? ಡೀಟೇಲ್ಸ್ನ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಒಂದ್ ಕಡೆ ಎಸ್ಮಾ ಜಾರಿಯಲ್ಲಿದ್ದಾಗ ಅದು ಹೆಂಗೆ ನೀವು ಪ್ರೊಟೆಸ್ಟ್ ಮಾಡ್ತೀರಿ ಮತ್ತು ಕೋರ್ಟ್ನ ಆದೇಶವನ್ನ ಧಿಕ್ಕರಿಸಿ ಪ್ರೊಟೆಸ್ಟ್ ಮಾಡಿದ್ರೆ ಅದು ನ್ಯಾಯಾಂಗ ನಿಂದನೆ ಆಗತ್ತೆ, ಗೊತ್ತಿಲ್ವ ನಿಮಗೆ ಅಂತ ಕೋರ್ಟ್ ಕೂಡ ಹೇಳುತ್ತೆ. ಅನಿವಾರ್ಯವಾಗಿ ಪರಿಸ್ಥಿತಿ ಈಗ ಹೋರಾಟಗಾರರ ಕೈ ಕಟ್ಟು ಹಾಕಿರೋದು ಮತ್ತು ಜನಕ್ಕೂ ಸಮಸ್ಯೆ ಆಗಿದೆ. ಜನಕ್ಕೆ ಸಮಸ್ಯೆ ಆಗಿಲ್ಲ ಅಂತಲ್ಲ, ಆದರೆ ಇವರು ಜನನೇ ಅಲ್ವಾ, ಸಾರಿಗೆ ನೌಕರರು ಮನುಷ್ಯರೇ ಅಲ್ವಾ ಅನ್ನೋದು ಅವರ ಕೂಗು. ನಮ್ಮ ಕಷ್ಟ ಯಾಕೆ ಸರ್ಕಾರ ಕೇಳ್ತಿಲ್ಲ ಅಂತ. ಬಟ್ ಕೋರ್ಟ್ ಆದೇಶಕ್ಕೆ ಗೌರವ ಕೊಟ್ಟು ಅವರು ಕೈ ಬಿಟ್ಟಿದ್ದಾಯ್ತು ಹೋರಾಟವನ್ನ. ಅದ್ರ ಮರುದಿನಾನೇ ಈಗ ನೋಟಿಸ್ ಮೇಲೆ ನೋಟಿಸು, ವಾಟ್ಸಾಪಲ್ಲಿ ನೋಟಿಸು, ಹಾಗೆ ಬೈ ಹ್ಯಾಂಡು ನೋಟಿಸ್ ಕೊಟ್ಟು ಸದ್ಯ ಸಸ್ಪೆಂಡ್ ಮಾಡ್ಬೋದು, ಅವಶ್ಯಕತೆ ಬಿದ್ದರೆ ವಜಾನೆ ಮಾಡಿಬಿಡಬಹುದು ಅವ್ರನ್ನ. ಆ ಕ್ರಮಕ್ಕೂ ಕೂಡ ಸರ್ಕಾರ ಮುಂದಾಗಬಹುದು. ಈ ಡಿಮ್ಯಾಂಡ್ಸಲ್ಲಿ ಇದ್ದಿದ್ದು ಒಂದು ಡಿಮ್ಯಾಂಡ್ ಇದೆ, ಹಿಂದೆಲ್ಲ ಹೋರಾಟ ಮಾಡಿದವ್ರ ವಿರುದ್ಧ ಏನು ಕ್ರಮ ಆಗಿದೆ ಅದನ್ನು ರದ್ದುಗೊಳಿಸ್ಬೇಕು, ಅವ್ರಿಗೆ ಮತ್ತೆ ಕೆಲಸಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ. ಬಟ್ ಈಗ ಪ್ರೊಟೆಸ್ಟ್ ಮಾಡಿದವ್ರ ವಿರುದ್ಧ ಕೂಡ ಕ್ರಮ ಗ್ಯಾರಂಟಿ. ಇಷ್ಟೆಲ್ಲ ಆಗಿದೆಯಲ್ವಾ. ಇದ್ರ ನಡುವೆ ನಮ್ಮ ಕಣ್ಣೀರು ಯಾರೂ ಕೇಳೋರಿಲ್ಲ, ನಮ್ಮ ಕಷ್ಟಕ್ಕಾಗೋದು ಯಾವ ಸರ್ಕಾರವೂ ಇಲ್ಲ ಅನ್ನೋ ರೀತಿಯಲ್ಲಿ ಬಹಳ ಬೇಸರದಿಂದ ನಾವು ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಹಾಗಾದ್ರೆ ಪ್ರಜೆಗಳೇ ಅಲ್ವಾ ಅಂತ ಪ್ರಶ್ನೆ ಮಾಡ್ತಿರುವಾಗ ಸಾರಿಗೆ ನೌಕರರು ವಿಡಿಯೋ ವೈರಲ್ ಆಗ್ತಿದೆ ಸಿದ್ದರಾಮಯ್ಯನವ್ರದ್ದು. ಏನ್ ಹೇಳಿದ್ರು ಸಿದ್ದರಾಮಯ್ಯನವ್ರು ಗೊತ್ತಾ? ಯಡಿಯೂರಪ್ಪ ನೀನು ಕುರ್ಚಿ ಪರ್ಮನೆಂಟ್ ಏನಪ್ಪ ಅಂತ ಪ್ರಶ್ನೆ ಮಾಡಿಕೊಂಡು ಎಸ್ಮಾ ತಂದು ಇನ್ನೊಂದು ಮತ್ತೊಂದು ಕ್ರಮ ಕೈಗೊಳ್ತೀನಿ ಅಂತ ಸಾರಿಗೆ ನೌಕರರನ್ನ ಹೆದರಿಸ್ತೀರಾ ನೀವು? ಸಾರಿಗೆ ನೌಕರರಿಗೆ ಅನ್ಯಾಯ ಮಾಡಕ್ ಬಿಡಲ್ಲ ಅಂತ ಅಬ್ಬರಿಸಿದ್ದ ಸಿದ್ದರಾಮಯ್ಯನವರು, ಇದೇ ಸಿದ್ದರಾಮಯ್ಯನವರು ಆಗ ಪ್ರತಿಪಕ್ಷದಲ್ಲಿದ್ದಾಗ ಸರ್ಕಾರದ ವಿರುದ್ಧ ಅಧಿಕಾರ ಪರ್ಮನೆಂಟಾ ಅಂತ ಪ್ರಶ್ನೆ ಮಾಡಿ ಗುಡುಗಿ ಈಗ ಅದೇ ದಾರಿಯಲ್ಲಿ ಹೋಗ್ತಿದ್ದಾರೆ. ಅಂದ್ರೆ ಅದೇ ಸಾರಿಗೆ ನೌಕರರ ಮೇಲೆ ಈ ರೀತಿ ಅಸ್ತ್ರಗಳನ್ನ ಪ್ರಯೋಗ ಮಾಡ್ತಿದೆ ಸರ್ಕಾರ ಅಂದ್ರೆ ಹಾಗಾದ್ರೆ ನೀವು ಅವತ್ತು ಹೇಳಿದ್ದು ಸುಳ್ಳು ಅಲ್ವಾ? ಅವತ್ತು ನೀವು ಕೊಟ್ಟಿದ್ದು ಬರೀ ಬೋಗಸ್ ಭರವಸೆ ಅಂತಾಯ್ತು. ರಾಜಕಾರಣದಲ್ಲಿ ಪ್ರತಿಪಕ್ಷದಲ್ಲಿದ್ದಾಗ ಆಡೋ ಮಾತು ಮತ್ತು ಆಡಳಿತದಲ್ಲಿದ್ದಾಗ ಆಡುವ ಮಾತಿಗೂ ಒಂದು ಚೂರು ಸಂಬಂಧನೇ ಇಲ್ಲ ಅಂತ ಸಿದ್ದರಾಮಯ್ಯನವರು ಒಪ್ಪಿಕೊಂಡಿದ್ದಾರೆ. ಶೇಮ್ ಇದು ರಾಜಕಾರಣಿಗಳಿಗೆ, ಇದ್ದದ್ದಿದ್ದಂಗಾದ್ರೂ ಹೇಳಿ ಕೊನೆ ಪಕ್ಷ ಅನ್ನುವ ಆಕ್ರೋಶ ವ್ಯಕ್ತವಾಗ್ತಿದೆ.
ksrtc ನೌಕರರ ಸಮಸ್ಯೆ ಕೇಳಲಿಲ್ಲ. ಇವತ್ತು ಅವ್ರನ್ನ ಎದುರಿಸಿ ಬೆದರಿಸಿ ಎಸ್ಮಾ ತತ್ತೀವಿ, ಖಾಸಗಿ ಬಸ್ಗಳನ್ನು ಓಡಿಸ್ತೀವಿ, ಸರ್ಕಾರಿ ಬಸ್ಗಳನ್ನು ನಿಲ್ಲಿಸ್ಬಿಡ್ತೀವಿ, ವರ್ಗ ಮಾಡ್ಬಿಡ್ತೀವಿ, ಡಿಸ್ಮಿಸ್ ಮಾಡ್ಬಿಡ್ತೀವಿ ಅಂತ ಹೇಳಿ ಎದುರಿಸ್ತಾರಲ್ಲ ಯಡಿಯೂರಪ್ಪ. ಏನಪ್ಪ ಕುರ್ಚಿ ಶಾಶ್ವತ ಅಂತ ತಿಳ್ಕೊಂಡ್ಬಿಟ್ಟಿದ್ಯೇನಪ್ಪ ಯಡಿಯೂರಪ್ಪ?
ಈಗ ಒಂದು ಮೂಲದ ಮಾಹಿತಿ ಪ್ರಕಾರ ಅಧಿಕಾರಿಗಳು ಹೆಚ್ಚಿನ ಕ್ರಮ ಏನು ಕೈಗೊಳ್ಳಲ್ವಂತೆ. ಈಗ ಅಮಾನತ್ತು ಮಾಡೋದು, ವಜಾ ಮಾಡೋದು ಅಂಥದ್ದೇನು ಕೈಗೊಳ್ಳಲ್ಲ, ಒಂದು ದಿನದ ಸಂಬಳ ಕಟ್ ಮಾಡಬಹುದು ಅಷ್ಟೇ ಅಂತಾನೂ ಹೇಳಲಾಗ್ತಿದೆ. ಬಟ್ ನೋಟಿಸ್ ಸರ್ವ್ ಮಾಡ್ತಿದ್ದಾರಾ ಅನ್ನೋದ್ರ ಬಗ್ಗೆನೂ ಸುದ್ದಿ ಬರ್ತಿದೆ. ಕೋರ್ಟಲ್ಲಿರೋದ್ರಿಂದಾಗಿ ಕೇಸು ತುಂಬಾ ಗಂಭೀರ ಸ್ವರೂಪದ ಆಕ್ಷನ್ ತಗೊಳ್ಳಿಕ್ಕಿಲ್ಲ ಅಂತ ಅನ್ಸುತ್ತೆ ಸರ್ಕಾರ. ನೋಡ್ಬೇಕು ಏನ್ ಮಾಡುತ್ತೆ ಅಂತ, ಇದ್ರ ಬಗ್ಗೆನೂ ಖಚಿತ ಆಗಬೇಕು. ಆದ್ರೆ ಬಿಜೆಪಿ ಕಾಂಗ್ರೆಸ್ ನಡುವೆ ಅಂತೂ ಈ ವಿಷಯ ಜೋರು ಜಟಾಪಟಿ ಕಾರಣ ಆಗಿದೆ. R Ashok ಅವರು ಗೋಸುಂಬೆ ಸಿದ್ದರಾಮಯ್ಯ ಅಧಿಕಾರದಲ್ಲಿದ್ದಾಗ ಒಂದಾಟ, ಪ್ರತಿಪಕ್ಷದಲ್ಲಿದ್ದಾಗ ಒಂದಾಟ ಅಂತ ಅಟ್ಯಾಕ್ ಮಾಡಿದ್ದಾರೆ. ಅದಕ್ಕೆ ಸಿದ್ದರಾಮಯ್ಯನವರು ಕೂಡ ನೀವು ಇದೇ ಇಲಾಖೆಯನ್ನ ಅಸಮರ್ಥವಾಗಿ ನಿಭಾಯಿಸಿ ನಮ್ಗೆ ಹೇಳಕ್ ಬರ್ತೀರಾ ಅಂತ ಗುಡುಗಿದ್ದಾರೆ. ಬಿಜೆಪಿ ಅವ್ರು ಹೇಳ್ತಿರೋದೇನು, R Ashok ಅವರು 2013ಕ್ಕೂ ಮುಂಚೆ 1000 ಕೋಟಿ ಲಾಭವನ್ನು ತಂದು ಕೊಟ್ಟಿದ್ದೆ ನಾನು, UPAನೇ 30 ಅವಾರ್ಡ್ ಕೊಟ್ಟಿತ್ತು ನಮ್ಮ ಇಲಾಖೆಗೆ ಅವತ್ತು ಅಂತ ಹೇಳ್ತಿದ್ದಾರೆ ಅವರು. 25,000 ಉದ್ಯೋಗ ಸೃಷ್ಟಿ, ಜೈವಿಕ ಇಂಧನ ಬಳಕೆ, ಗುಣಮಟ್ಟದ ಸೇವೆ ಸಲ್ಲಿಸಿದ್ದು, ಬಸ್ಗಳು ಮತ್ತೊಂದು ಅಂದ್ಕೊಂಡು ಕರ್ನಾಟಕದ ಸಾರಿಗೆ ಸರ್ವಿಸ್ಸು ಯಾವ ರೀತಿ ದೇಶದಲ್ಲಿಯೇ ಗಮನ ಸೆಳೆದಿತ್ತು ಮತ್ತು ನಿಮ್ಮದೇ UPA ಸರ್ಕಾರನೇ ಅದಕ್ಕೆ 30 ಅವಾರ್ಡ್ಗಳನ್ನು ಕರ್ನಾಟಕ ಸಾರಿಗೆಗೆ ಕೊಟ್ಟಿತ್ತು, ನೆನಪಿದೆಯಾ ಅಂತ ಅಶೋಕ್ ಅವರು ಚಾಟಿ ಬೀಸಿರೋದು. ಅಷ್ಟೇ ಅಲ್ಲ, ಸಿದ್ದರಾಮಯ್ಯನವರು ವಿಡಿಯೋ ಬಿಟ್ಟು ನಾವು ಕೋವಿಡ್ ಟೈಮಲ್ಲೂ ಎಷ್ಟು ದುಡ್ಡು ಕೊಟ್ಟಿದ್ವಿ, ಯಡಿಯೂರಪ್ಪನವ್ರ ಸರ್ಕಾರ ಇದ್ದಾಗ 480 ಕೋಟಿ ಕೊಟ್ಟಿತ್ತು, ಈ ಥರ ಎಲ್ಲ ವಾಗ್ದಾಳಿ ನಡೆಸಿದ್ದಾರೆ. ಅದಕ್ಕೆ ನಿಮ್ಮ ಕಾಲದಲ್ಲಿ ಏನಾಗಿತ್ತು, ನಮ್ಮ ಕಾಲದಲ್ಲಿ 2012ರಿಂದ 16 ನಾವು ಏರಿಕೆ ಮಾಡಿ ಪರಿಷ್ಕರಣೆ ಮಾಡಿ ಪೂರ್ವಾನ್ವಯ ಆಗುವಂತೆ ನಾವು ಹೇಗೆ ಅನುಕೂಲ ಮಾಡಿಕೊಟ್ಟಿದ್ವಿ ಅಂತ ಸಿದ್ದರಾಮಯ್ಯನವರ ಆನ್ಸರು. ಈ ಥರ ಬಿಜೆಪಿ ಕಾಂಗ್ರೆಸ್ ನಡುವೆ ಜಟಾಪಟಿ ಏನೋ ಜೋರಾಗಿದೆ. ಬಟ್ ಸಾರಿಗೆ ನೌಕರರ ಕಷ್ಟ ಮಾತ್ರ ಯಾರು ಬಂದರೂ ತೀರದು ಅನ್ನೋ ರೀತಿಯಲ್ಲಿ ಈಗ ನಾವು ಹೋರಾಟ ಮಾಡೋದಿಕ್ಕೂ ಹಾಗಾದ್ರೆ ಪರಿಸ್ಥಿತಿ ಪೂರಕವಾಗಿಲ್ಲ. ಸರ್ಕಾರ ಜೊತೆ ಮಾತಾಡಿ ಬಗೆಹರಿಸ್ಕೊಳ್ಳಿ ಅಂತ ಈಗ ಖಂಡಿತ ಕೋರ್ಟ್ ಹೇಳಿದೆ, ಅದೇ ರೀತಿ ಮುಂದಾಗಬಹುದು. ಬಟ್ ಮಾತುಕತೆಯಲ್ಲಿ ಇದು ಬಗೆಹರಿದಿಲ್ವಲ್ಲ, ಇಷ್ಟು ದಿನ ಎಷ್ಟು ಸಲ ಕೇಳಿದ್ದಾಗಿದೆ. ಹಾಗಾಗಿ ಇನ್ನು ಮುಂದೆ ಮಾತಿಲ್ಲ, ಹೋರಾಟ ಅಂತ ಅವರು ಹೋರಾಟಕ್ಕೆ ಧುಮುಕಿದ್ದು.
ರೀಸನ್ ಏನು ಕೊಟ್ರಿ ಸರ್?
ರೀಸನ್ ಏನ್ ಕೊಟ್ಟಿದ್ದಾರೆ ಸರ್? ನಾಳೆ ಯಾರನ್ನ ರಜೆ ಹಾಕಿದ್ರೆ?
ಅವರು 1/1/24ರಿಂದ ವೇತನ ಪರಿಷ್ಕರಣೆ ಬಗ್ಗೆ ಬಾಯೇ ಬಿಡ್ತಾ ಇಲ್ಲ. 4 ವರ್ಷಗಳ ಕಾಲ ಆ ವೇತನ ಪರಿಷ್ಕರಣೆ ಅವಧಿ 1958ರಿಂದ ಏನು ಬಂದಿದೆ, ಅದನ್ನ ಇವತ್ತ ಮುರಿಲಿಕ್ಕೆ, ಉಲ್ಲಂಘನೆ ಮಾಡಲಿಕ್ಕೆ ರಾಜ್ಯ ಸರ್ಕಾರ ಹೋಗ್ತಾ ಇದೆ. ಯಾವುದೇ ಸಂದರ್ಭದಲ್ಲೂ ಕೂಡ ನಾವು ಇದನ್ನು ಬಿಟ್ಕೊಡ್ಲಿಕ್ಕೆ ತಯಾರಿಲ್ಲ. ನಮಗೆ 1/1/24ರಿಂದ ವೇತನ ಪರಿಷ್ಕರಣೆ ಆಗಬೇಕು.
ಇನ್ನು ಉಳಿದ ವಿಷಯಗಳು ಮ್ಯಾನೇಜ್ಮೆಂಟ್ನಲ್ಲಿ ಚರ್ಚೆ ಮಾಡಬೇಕು ಅಂತ ನಾವು ಸ್ಪಷ್ಟವಾಗಿ ಹೇಳಿದ್ವಿ. ಆದರೂ ಸೆಷನ್ ಆದಮೇಲೆ ಮತ್ತೆ ಕೂತ್ಕೊಳ್ಳೋಣ ಅಂತ ಹೇಳಿದರು. ನಾವು ಪಬ್ಲಿಕ್ಕಿಗೆ ತೊಂದರೆ ಮಾಡಬೇಕು ಅಂತ ಮುಷ್ಕರಕ್ಕೆ ಕರೆ ಕೊಟ್ಟಿಲ್ಲ. ನಿಮ್ಗೆ ಗೊತ್ತಿದೆ, ಡಿಸೆಂಬರ್ 31ರಿಂದಲೇ ಮಾಡಬೇಕು ಅಂತ ನಾವು ತೀರ್ಮಾನ ಮಾಡಿದ್ದು. ಅವಾಗ ಕೈ ಬಿಡಿ ಅಂತ ಹೇಳಿದರು, ಕೈ ಬಿಟ್ಟಿವಿ. ಇನ್ನೂ ಮುಂದೆ ಎಳ್ಕೊಂಡು ಹೋಗಕ್ಕೆ ನಮಗಿಷ್ಟ ಇಲ್ಲ. ಸರ್ಕಾರಕ್ಕೆ ಪ್ರಾಮಾಣಿಕತೆ ಇದ್ದಿದ್ದರೆ ನಾವು ನೋಟಿಸ್ ಕೊಟ್ಟ ತಕ್ಷಣ ಕರೆದು ಮಾತಾಡಬೇಕಾಗಿತ್ತು.
ಈ ಥರ ಅಲಿಗೇಷನ್ಸ್ಗಳು ಮಾಡೋದಕ್ಕೆ ಎಸ್ ಆರೋಪ ಏನಿದೆ ಮಾಡಿರಿ, ನಿಮ್ಮದು ಟ್ರಾನ್ಸ್ಪೋರ್ಟ್ ಅವ್ರಿಗೆ ದುಡ್ಡು ಕೊಡ್ತಿಲ್ಲ, ಅದ್ರ ಬಗ್ಗೆ ಆರೋಪ ಸರಿ ಇದೆ. ಸರ್ಕಾರ definitely will look into the matter. ನಾವು ಬಂದಾಗಲಿಂದ 5,500 ಹೊಸ ಬಸ್ಗಳು ತಂದಿದ್ದೇವೆ, ಸುಮಾರು 6,000 ಜನಕ್ಕೆ ಆಲ್ರೆಡಿ ಎಂಪ್ಲಾಯ್ಮೆಂಟ್ ಕೊಟ್ಟಿದ್ದೇವೆ. ಇವ್ರ ಕಾಲದಲ್ಲಿ ಒಂದು ಹೊಸ ಬಸ್ಸು ತೊಗೊಂಡಿರಲಿಲ್ಲ. ಯಾಕೆ ಕೇಳ್ಬೇಕಲ್ಲ ಸಿ ಟಿ ರವಿ ಅವ್ರಿಗೆ, ನೀವು ಕೇಳಿ ಸಿ ಟಿ ರವಿ ಅವರಿಗೆ, ಸರ್ ನಿಮ್ಮ ಕಾಲದಲ್ಲಿ ಎಷ್ಟು ಬಸ್ ತೊಗೊಂಡಿದ್ದಾರೆ ಅಂತ ಕೇಳ್ರಿ, ನಿಮ್ಮ ಕಾಲದಾಗ ಎಷ್ಟು ಜನಕ್ಕೆ ಎಂಪ್ಲಾಯ್ಮೆಂಟ್ ಕೊಟ್ಟಿದ್ರೆ ಕೇಳ್ರಿ. ಇವತ್ತು 500 ಕೋಟಿ ಹೆಣ್ಮಕ್ಳು ಉಚಿತವಾಗಿ ತಿರುಗ್ತಾ ಇದ್ದಾರೆ. ಇವೆಲ್ಲ see definitely there is a problem, problem ಇಲ್ಲ ಅಂತ ಹೇಳ್ತಾ ಇಲ್ಲ. We are going to address it. ಯಾಕೆ ಅಡ್ರೆಸ್ ಮಾಡಲ್ಲ? ನಾವು ಮಾಡೇ ಮಾಡ್ತೀವಿ ಅಡ್ರೆಸ್ ಅದನ್ನ.
ಎಷ್ಟೇ ಸರಿ ಕೇಳಿದ್ರೂ ಕೂಡ ಭರವಸೆ ಸಿಗತ್ತೆ ಬಿಟ್ರೆ ನ್ಯಾಯ ಸಿಗಲ್ಲ ನಮಗೆ ಅನ್ನುವಂಥ ಆಕ್ರೋಶ ಸಾರಿಗೆ ನೌಕರರದ್ದು. ಮುಂದೇನಾಗತ್ತೆ ಅನ್ನೋದನ್ನು ನೋಡಬೇಕು. ಒಂದಂತೂ ಸತ್ಯ, ಸಿದ್ದರಾಮಯ್ಯನವರು ಈ ಮಾತಾಡಿದವರು ಇವತ್ತು ಅದೇ ದಾರಿಯಲ್ಲಿ ಹೆಜ್ಜೆ ಇಡ್ತಿರೋದು ಯಾಕೆ? ಹಾಗಾದ್ರೆ ಅಸಲಿಗೆ ಸಮಸ್ಯೆ ಬಗೆಹರಿಸೋ ಕುರಿತು ಯಾರಿಗೂ ಕೂಡ ಆಲೋಚನೆ ಇಲ್ವಾ? ಆಲೋಚನೆ ಇಲ್ಲದವರು ಹುಸಿ ಭರವಸೆಯನ್ನು ಯಾಕೆ ಕೊಡ್ತೀರಿ ಪ್ರತಿಪಕ್ಷದಲ್ಲಿದ್ದಾಗ ಅಂತ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.